ಎಲ್ಲರಿಗೂ ನಮಸ್ಕಾರಗಳು. Girija's Healthy Aduge ಚಾನಲ್ಗೆ ಸ್ವಾಗತ. ಇವು ನೋಡ್ರಿ, ನಾ ತೊಗೊಂಡಿದ್ದು ದೊಡ್ಡ ಮೆಣಸಿನ್ಕಾಯಿ ಮತ್ತು ಕ್ಯಾಪ್ಸಿಕಮ್ ಅಂತಾರೆ, ಅದು ಸಣ್ಣ ಸಣ್ಣ ತೊಗೊಂಡಿನಿ. ಸಣ್ಣ ಸಣ್ಣ ಸಿಗ್ತಾವೆ ಇವು, uttarkarnataka ಸ್ಪೆಷಲಾಗಿ ಸಿಗ್ತಾವು, ಅವ್ನು ತೊಗೊಂಡಿನಿ. ತೊಗೊಂಡ್ಬಿಟ್ಟು ಪಲ್ಯ ಮಾಡೋದು ತೋರಿಸ್ತೀನಿ. ಇವು ನೋಡ್ರಿ, ಕ್ಯಾಪ್ಸಿಕಮ್ ಅದಾವಲ್ಲ ಸಣ್ಣ ಸಣ್ಣ, ಏನು ಮೆಣ್ಸಿನ್ಕಾಯಿ ಅದಾವಲ್ಲ, ಇವನ್ನ ಸಣ್ಣ ಕಟ್ ಮಾಡ್ಕೊತೀನಿ. ಒಂದರಲ್ಲಿ ನಾಲ್ಕು ಪೀಸ್ ಮಾಡ್ಕೊಂಡು ಕಟ್ ಮಾಡ್ಕೊತೀನಿ. ಇದಕ್ಕೆ ಮತ್ತೆ ಬೇಕಾಗಿದ್ದು ಕಾರೆಳ್ಳು, ಅಂದ್ರೆ ಗುರೆಳ್ಳು ಅಂತಾರೆ, ಕಾರೆಳ್ಳು ಅಂತಾರೆ, ಅವ್ನು ತೊಗೊಂಡಿನಿ. ತೊಗೊಂಡ್ಬಿಟ್ಟು ಹುರ್ಕೋಬೇಕು. ಫಸ್ಟು ಇವನ್ನ ಕಟ್ ಮಾಡಿಕೊಂಡು ಇಟ್ಕೋತೀನಿ. ಈಗ ನೋಡ್ರಿ, ಹಿಂಗೆ ಕಟ್ ಮಾಡ್ಕೊಂಡೀನಿ. ನಿಮಗೇನು ದಪ್ಪ ಅನಿಸಿದ್ವು ಅಂದರೆ ಸ್ವಲ್ಪ ಸಣ್ಣ ಮಾಡ್ಕೋಬೋದು. ಇನ್ನು ಹುರಿದು ಸ್ವಲ್ಪ ಸಣ್ಣ ಇವು. ಈಗ ನೋಡ್ರಿ, ಕಾರೆಳ್ಳು ಹಾಕೋತೀನಿ. ಹಾಕೊಂಡು ಕಾರೆಳ್ಳು ಹುರ್ಕೋತೀನಿ ಫಸ್ಟ. ಕಾರೆಳ್ಳು ಹುರಿಬೇಕಾದ್ರೆ ಉರಿ ಸಣ್ಣ ಇಡಬೇಕು, ಯಾಕೆ ಸಣ್ಣ ಕಾಳಾಕ್ಕವಲ್ಲ, ಉರಿ ಜಾಸ್ತಿ ಇಡಬಾರ್ದು. ಈಗ ನೋಡ್ರಿ, ಮೆಣ್ಸಿನ್ಕಾಯಿ ಹಾಕೊಂಡು ಹುರ್ಕೋತೀನಿ. ಕಟ್ ಮಾಡಿದ್ದು ಕ್ಯಾಪ್ಸಿಕಮ್ಮ ಹುರ್ಕೋತೀನಿ ಸದ್ದ. ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋಬೇಕು ಇವಕ್ಕನ್ನ. ಇವನ್ನ ಆಚೆ ತಗೊಂಡು ಇಟ್ಕೋತೀನಿ ನಾನು. ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ ಒಗ್ಗರಣೆಗೆ. ಈಗ ಹಾಕೊಳ್ಳೋದು ಜೀರಿಗೆ. ಜೀರಿಗೆ ಸ್ವಲ್ಪ ಕೆಂಪಾಗಬೇಕು. ಮತ್ತು ಹಾಕೊಳ್ಳೋದು ಕರಿಬೇವು ಸೊಪ್ಪು ಮತ್ತು ಬೆಳ್ಳುಳ್ಳಿ. ಈಗ ನೋಡ್ರಿ, ಹುರ್ಕೊಂಡೆಲ್ಲ ಮೆಣಸಿನ್ಕಾಯಿ ಹಾಕೋತೀನಿ. ಈಗ ನೋಡ್ರಿ, ಹಾಕೊಳ್ಳೋದು ಸ್ವಲ್ಪ ಖಾರ. ಖಾರ ಏನು ಜಾಸ್ತಿ ಬೇಡ, ಸ್ವಲ್ಪ ಖಾರ ಇರ್ತಾವೆ ಅವು. ಮೆಣಸಿನ್ಕಾಯಿ ಸ್ವಲ್ಪ ಖಾರ ಇರ್ತದಲ್ಲ, ಹಂಗಾಗಿ ಖಾರ ಏನು ಬೇಡ ಭಾಳ. ಈಗ ಹಾಕೊಳ್ಳೋದು ಅರ್ಶಿನ ಪುಡಿ, ಸ್ವಲ್ಪ ಉಪ್ಪು, ಭಾಳ ಬೇಡ ಉಪ್ಪು, ಏನು ಸ್ವಲ್ಪ ರುಬ್ಬ ಹಾಕೊಳ್ಬೇಕು ಮತ್ತಲ್ಲಿ. ಇವು ನೋಡ್ರಿ, ಖಾರ ತೊಗೊಂಡಿದ್ದಲ್ಲ, ಹುರ್ಕೊಂಡಿದ್ದಲ್ಲ ಖಾರ ಸತ ಮಿಕ್ಸಿ ಹಾಕೊಂಡು ಇದನ್ನ ಪೇಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಂಡಿನಿ, ಹಾಕೊಂಡ್ಬಿಟ್ಟು ಸ್ವಲ್ಪ ರುಬ್ಕೋತೀನಿ ಇದನ್ನು. ಪಲ್ಯ ನೋಡ್ರಿ ರೆಡಿ ಆಗೈತಿ. ನೋಡ್ರಿ, ಎಲ್ಲ ಏನಾದ್ರು ಖಾರ ಪುಡಿ ಹಾಕಿದ್ನೆಲ್ಲ ಗ್ರೇವಿ ಮಾಡ್ಕೊಂಡು ಎಲ್ಲ ಹೊಂದ್ಕೊಂಡೈತಿ ಈಗ. ಇದು ರೀ uttarkarnataka special ದೊಡ್ಡ ಮೆಣಸಿನ್ಕಾಯಿ ಪಲ್ಯ, ಆಮೇಲೆ ಕ್ಯಾಪ್ಸಿಕಮ್ ಅಂತಾರೆ, ಆ ಪಲ್ಯ ರೆಡಿ ಆಗ್ಯದ. ಏನು ಗುರೆಳ್ಳು ಹಾಕ್ತೀವಲ್ಲ, ಪಲ್ಯ ಘಮ ಘಮ ಅಂತೈತಿ, ಭಾಳ ರುಚಿ ಇರ್ತದೆ ಉಣ್ಣಾಕ. ರೊಟ್ಟಿ ಚಪಾತಿ ಜೊತೆ ಉಣ್ಣಾಕ ಭಾಳ ರುಚಿ ಇರ್ತೈತಿ. ಆಮೇಲೆ ಗ್ರೇವಿ ಅಂದಾಗೂ ಹಾಕೊಂಡು ಉಣ್ಬೋದು. ಈ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. Thank you.